ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಇಡೀ ದೇಶದ ಜನರ ಚಿತ್ತ ಧರ್ಮಸ್ಥಳದ ಕಡೆಗೆ. ಕಾರಣ, ನಿರಂತರವಾಗಿ ಅನಾಮಿಕ ಕೊಟ್ಟಿರುವ ದೂರಿನ ಅನ್ವಯ SIT ಅಧಿಕಾರಿಗಳ ತನಿಖೆ ಜೊತೆಗೆ ಆತ ತೋರಿಸಿರುವ ಜಾಗದಲ್ಲಿ ಉತ್ಖನನ ಕಾರ್ಯ, ಹೀಗೆ ಸಾಕಷ್ಟು ಬೆಳವಣಿಗೆಗಳಿಗೆ ಧರ್ಮಸ್ಥಳ ಸಾಕ್ಷಿಯಾಗಿತ್ತು. ಒಂದ್ ಕಡೆ SIT ಅಧಿಕಾರಿಗಳ ತನಿಖೆ ಚುರುಕಾದಂಗೆ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಹೋಯ್ತು. ಜಸ್ಟ್ ಒಬ್ಬರ ದೂರಲ್ಲ, ಅನೇಕರು ನಾವು ಕೂಡ ಸಾಕ್ಷಿ ಹೇಳ್ತೀವಿ, ನಮ್ಮಲ್ಲೂ ಕೂಡ ಮಿಸ್ಸಿಂಗ್ ಆಗಿದ್ದಾರೆ ಅನ್ನುವಂಥ ದೂರುಗಳು ಕೂಡ ಬಂತು. ಬಟ್ ಈಗ ಒಂದ್ ಕಡೆ ಅನಾಮಿಕ ತೋರಿಸಿರುವಂತಹ ಜಾಗದಲ್ಲಿ ಮೂಳೆಗಳು ಪತ್ತೆಯಾಗಿದೆ, ಮತ್ತೊಂದು ಕಡೆ ಹೊಸ ಹೊಸ ದೂರುಗಳು ಕೂಡ ದಾಖಲಾಗಿದೆ, ಆತ ತಂದಿರುವಂತಹ ತಲೆಬುರುಡೆ, ಹೀಗೆ ಸಾಕಷ್ಟು ಸವಾಲುಗಳು SIT ಅಧಿಕಾರಿಗಳ ಮುಂದೆ ಇದೆ. ಅಯ್ಯ, ದೂರುಗಳು ದಾಖಲಾದ್ರೆ, ಮೂಳೆಗಳು ಪತ್ತೆಯಾದ್ರೆ ಅದೇಗ್ ಸವಾಲಾಗ್ಬಿಡುತ್ತೆ SIT ಅಧಿಕಾರಿಗಳಿಗೆ ಅನ್ನುವಂಥ ಪ್ರಶ್ನೆಗೆ ಈ ಮೂಳೆಗಳು ಯಾರದ್ದು ಅನ್ನೋದನ್ನ ಪತ್ತೆ ಮಾಡೋದೇ ಅತಿ ದೊಡ್ಡ ಸವಾಲಾಗ್ತಾ ಇದೆಯಂತೆ. ಹಾಗಾದ್ರೆ ಸದ್ಯ ಈ ಪ್ರಕರಣದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ನಿಜಕ್ಕೂ SIT ಅಧಿಕಾರಿಗಳಿಗೆ ಹಿನ್ನಡೆ ಆಗ್ತಾ ಇರೋದು ಎಲ್ಲಿ, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ನಿಮಗೆಲ್ಲ ಗೊತ್ತೇ ಇದೆ, ಧರ್ಮಸ್ಥಳ ಗ್ರಾಮದಲ್ಲಿ ಯಾವಾಗಿಂದ ಈ ಬೆಳವಣಿಗೆ ಆಯಿತು ಅಂದ್ರೆ, ಇದು ಜುಲೈ 4ನೇ ತಾರೀಕು ಒಬ್ರು ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟ ಬಳಿಕ 164 ಹೇಳಿಕೆ ದಾಖಲಾದ ಬಳಿಕ, ಪರ ವಿರೋಧದ ಚರ್ಚೆಗಳು ತಾರಕಕ್ಕೇರಿದ ಬಳಿಕ ಸರ್ಕಾರ ಅಲರ್ಟ್ ಆಯಿತು, SIT ತಂಡವನ್ನ ರಚನೆ ಮಾಡಿತು. ನಂತರ SIT ಅಧಿಕಾರಿಗಳು ಅಧಿಕೃತವಾಗಿ ಈ ಪ್ರಕರಣದ ತನಿಖೆಯನ್ನ ಪ್ರಾರಂಭ ಮಾಡಿದ್ದು. ಮೊದಲ ಹಂತವಾಗಿ SIT ಅಧಿಕಾರಿಗಳು ತನಿಖೆ ಪ್ರಾರಂಭ ಮಾಡಿದಂತ ಹೊತ್ತಲ್ಲಿ ಅನಾಮಿಕನ ವಿಚಾರಣೆ, ನಂತರ ಸ್ಥಳ ಗುರುತು, ಆ ನಂತರ ಉತ್ಖನನ ಕಾರ್ಯ ಇದೆಲ್ಲವನ್ನ ಕೂಡ ಮಾಡ್ತಾ ಇದ್ರು. ಅದಾದ ಬಳಿಕ ಒಂದೊಂದೇ ಒಂದೊಂದೇ ದೂರುಗಳು ಬರೋದಕ್ಕೆ ಶುರುವಾಯಿತು. ಪ್ರಮುಖವಾಗಿ ಅನಾಮಿಕ ವ್ಯಕ್ತಿಯ ಬಳಿಕ ಸುಜಾತ ಭಟ್ ಕೂಡ ಬಂದ್ರು. ನನ್ನ ಮಗಳು ಅನನ್ಯ ಭಟ್ ಕೂಡ ಕಾಣೆಯಾಗಿದ್ದಾರೆ, ಅಟ್ಲೀಸ್ಟ್ ಆಕೆಯ ಅಸ್ಥಿ ಪಂಜರವನ್ನಾದ್ರೂ ಹುಡುಕಿ ಕೊಡಿ ಅಂತ ಆಕೆ ದೂರಿನಲ್ಲಿ ಉಲ್ಲೇಖ ಮಾಡಿದ್ರು. ಅದು ಒಂದು ರೀತಿಯ ಸವಾಲು SIT ಅಧಿಕಾರಿಗಳಿಗೆ. ಅದಾದ ಬಳಿಕ ಒಂದ್ ಕಡೆ ಉತ್ಖನನ ಕಾರ್ಯ ಆಗ್ತಾ ಇದ್ದಂತ ಹೊತ್ತಲ್ಲೇ ಜಯಂತ್ ಅನ್ನುವಂಥ ವ್ಯಕ್ತಿ ಮುಂದೆ ಬರ್ತಾರೆ. ನಾನೇ ಐ ವಿಟ್ನೆಸ್, ಒಬ್ಬ ಅಪ್ರಾಪ್ತ ಹೆಣ್ಣು ಮಕ್ಕಳ ಶವವನ್ನ ಹೂತಾಕಿದ್ದನ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಅಂತ ಅವರು ಕೂಡ ಅಧಿಕೃತವಾಗಿ ದೂರು ಕೊಡೋದಕ್ಕೆ ಮುಂದೆ ಬಂದ್ರು. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ದಂತ ಹೊತ್ತಲ್ಲೇ SIT ಅಧಿಕಾರಿಗಳಿಗೆ ಈ ಎಲ್ಲಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕೋದು, ಈ ನಾಪತ್ತೆ ಕೇಸ್ಗಳ ರಹಸ್ಯವನ್ನ ಭೇದಿಸೋದು ಅತಿ ದೊಡ್ಡ ಸವಾಲಾಗಿ ಪರಿಣಮಿಸಿದೆ ಅಂತೆ. ನಾವೆಲ್ಲ ಅಂದ್ಕೊಳ್ತಾ ಇದ್ವಿ SIT ಅಧಿಕಾರಿಗಳು ಖಂಡಿತ ಈ ರಹಸ್ಯವನ್ನ ಭೇದಿಸ್ತಾರೆ. ಕಾರಣ, ಆಲ್ರೆಡಿ ಗ್ರಾಮ ಪಂಚಾಯಿತಿ ಸದಸ್ಯರು ಅಂದ್ರೆ ಅಲ್ಲಿನ ಅಧ್ಯಕ್ಷರೇ ಬಂದು ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ, ನನ್ನ ಹತ್ರ ಎಲ್ಲಾ ಕೂಡ ದಾಖಲೆಗಳನ್ನ ಮೇಂಟೈನ್ ಮಾಡಿದ್ದೀವಿ, ಅಸಹಜ ಸಾವು, ನಾಪತ್ತೆ ಕೇಸ್ಗೆ ಸಂಬಂಧಪಟ್ಟಂತೆ ಯಾರೇ ಇಲ್ಲಿ ಮೃತಪಟ್ಟಿದ್ರು ಕೂಡ ಅದಕ್ಕೆ ನಮ್ಮ ಹತ್ರ ದಾಖಲೆಗಳು ಇದೆ ಅಂತ. ಮತ್ತೊಂದು ಕಡೆ ಮಿಸ್ಸಿಂಗ್ ಕಂಪ್ಲೇಂಟ್ಗೆ ಸಂಬಂಧಪಟ್ಟಂತೆ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಒಂದಷ್ಟು ದಾಖಲೆಗಳು ಇರಬೇಕಲ್ವಾ.
ದಾಖಲೆಗಳು ಇದ್ದೇ ಇರ್ತಿತ್ತು. ಬಟ್ ಈಗ ಆ ದಾಖಲೆಗಳು ಇಲ್ಲ ಅನ್ನೋದೇ ಅತಿ ದೊಡ್ಡ ಸವಾಲು SIT ಅಧಿಕಾರಿಗಳಿಗೆ. ಈಗ ನಿಮ್ಗೆಲ್ಲ ಗೊತ್ತು, ಭೀಮಾ ತೋರಿಸಿರುವಂತಹ ಜಾಗ 6ನೇ ಸ್ಪಾಟ್ ಅಲ್ಲಿ ಒಂದಷ್ಟು ಮೂಳೆಗಳು ಪತ್ತೆಯಾಗಿದೆ. ಜೊತೆಗೆ ಆತ ದೂರು ಕೊಡೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ತಲೆಬುರುಡೆಯ ಜೊತೆಗೆ ಬಂದು ದೂರು ಕೊಟ್ಟಿದ್ದಾನೆ. ಅದಾದ ಬಳಿಕ ಬಂಗ್ಲಾಗುಡ್ಡ ಪ್ರದೇಶದಲ್ಲೂ ಕೂಡ 3 ಶವಗಳು ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ, ಅದು ಅಧಿಕೃತವಾದ ಮಾಹಿತಿ ಸಿಗಬೇಕು. ಬಟ್ ನಮಗೆ ಸಿಕ್ಕಿರುವಂತಹ ಮಾಹಿತಿ ಅಂದ್ರೆ ಒಬ್ಬ ಮಾನವನ ಅಸ್ಥಿ ಪಂಜರ ಅಲ್ಲಿ ಪತ್ತೆಯಾಗಿದೆ, ಅದನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ ಅಂತ. ಇಷ್ಟೆಲ್ಲ ಮೂಳೆ, ಅಸ್ಥಿ ಪಂಜರ ಮತ್ತೆ ತಲೆಬುರುಡೆ ಪತ್ತೆಯಾಯ್ತಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ SIT ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತ UDR ಅನ್ನ ಕಲೆ ಹಾಕಬೇಕು. ಅಂದ್ರೆ ಏನಾದ್ರೂ ಮಾಹಿತಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಸಿಗುತ್ತಾ ಅನ್ನೋದು ಪತ್ತೆ ಮಾಡಬೇಕಾಗತ್ತೆ. ಅದರ ಮೊದಲ ಹಂತವಾಗಿ ಐಡೆಂಟಿಟಿನೇ ಪತ್ತೆ ಆಗಬೇಕು. ಯಾರ್ತಿದು, ಯಾಕಾಗಿ ಇಲ್ಲಿ ಶವವನ್ನು ಹೂತಾಕಲಾಯಿತು, ಯಾವ ಕಾರಣಕ್ಕೆ, ಮಿಸ್ಸಿಂಗ್ ಕಂಪ್ಲೇಂಟಾ ಅಥವಾ ಸತ್ತಿರೋದ್ರ ಬಗ್ಗೆ ದಾಖಲೆಗಳಿದೆಯಾ, ಈ ಎಲ್ಲ ಆಯಾಮದಲ್ಲೂ ಕೂಡ ಮೊದಲ ಹಂತವಾಗಿ SIT ಅಧಿಕಾರಿಗಳು ಮಾಹಿತಿನ ಕಲೆ ಹಾಕಬೇಕು. ಆದರೆ ಬೆಳ್ತಂಗಡಿ ಠಾಣೆಯಲ್ಲಿ UDR ಹಾಗೂ ಮಿಸ್ಸಿಂಗ್ ಕಂಪ್ಲೇಂಟ್ಗಳ ದಾಖಲೆ ಇದ್ದಂಥ ಆ ದಾಖಲಾತಿಗಳೇ ನಾಪತ್ತೆಯಾಗ್ಬಿಟ್ಟಿದೆಯಂತೆ. ಹಾಗಾಗಿ ಇದು ತನಿಖೆಗೆ ಅತಿ ದೊಡ್ಡ ಹಿನ್ನಡೆ ಆರಂಭದಲ್ಲೇ SIT ಅಧಿಕಾರಿಗಳು ಅನುಭವಿಸೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಅಲ್ಲ ರೀ, ಒಂದು ಪೊಲೀಸ್ ಠಾಣೆಯಲ್ಲಿ ದಾಖಲಾತಿಗಳನ್ನ ಕೂಡ ಸರಿಯಾಗಿ ಇಟ್ಕೊಳ್ಳಲ್ಲ, ಅದು ಕೂಡ ಇಷ್ಟು ದೊಡ್ಡ ಇಶ್ಯೂ, ಇಷ್ಟು ದೊಡ್ಡ ಆರೋಪ ಆ ಗ್ರಾಮ, ಧರ್ಮಸ್ಥಳ ಗ್ರಾಮ ಫೇಸ್ ಮಾಡ್ತಾ ಇದೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳು ಇಲ್ಲ ಅಂದ್ರೆ ಬೇಕು ಅಂತಲೇ ಯಾರೋ ಪ್ರಭಾವ ಬೀರಿ ಹಾಗಾದ್ರೆ ನಾಪತ್ತೆ ಮಾಡ್ಬಿಟ್ರ ಆ ದಾಖಲಾತಿಗಳನ್ನ ಅನ್ನೋದು ಕೂಡ ಪ್ರಶ್ನೆ ಆಗತ್ತಲ್ವಾ. ಅಲ್ಲಿಂದಲೇ ಮಾಹಿತಿ ಪಡೆದುಕೊಳ್ಬೇಕಾಗಿತ್ತು SIT ಅಧಿಕಾರಿಗಳು, ಬಟ್ ಅಲ್ಲಿ ದಾಖಲಾತಿಗಳೇ ನಾಪತ್ತೆ ಆಗ್ಬಿಟ್ಟಿದೆ. ಅದು ಅತಿ ದೊಡ್ಡ ಹಿನ್ನಡೆ. ಅದಾದ ಬಳಿಕ 10-15 ವರ್ಷ ಗ್ಯಾಪ್ ಆಗಿರುವಂತಹ ಘಟನೆಗಳಾಗಿರೋದ್ರಿಂದ, ಈಗ ತನಿಖೆ ಆಗ್ತಾ ಇರೋದ್ರಿಂದ ಸುಮಾರು 15 ವರ್ಷಗಳ ಅಂತರ ಇದೆ ಘಟನೆ ಆಗಿರೋದಕ್ಕೂ ಈಗ ತನಿಖೆ ಆಗ್ತಾ ಇರುವಂತಹ ಆ ಮಧ್ಯದ ವ್ಯತ್ಯಾಸವನ್ನ ಗಮನಿಸಿದ್ರೆ 15 ವರ್ಷ. ಹಾಗಾಗಿ ಯಾರ ಐಡೆಂಟಿಟಿ ಅನ್ನೋದನ್ನ ಪತ್ತೆ ಮಾಡುವುದು ಕೂಡ ಅತಿ ದೊಡ್ಡ ಸವಾಲು ಕೂಡ SIT ಅಧಿಕಾರಿಗಳಿಗೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದಾದ ಬಳಿಕ ದೂರುದಾರರಿಗೆ ಕೊಲೆಯಾದವರ ಮಾಹಿತಿ ಇಲ್ಲ. ಅಂದ್ರೆ ಸುಜಾತ ಭಟ್ ಹೊರತುಪಡಿಸಿ ಭೀಮಾ, ಜಯಂತ್ ಯಾರೇ ಸಹ ಬಂದ್ರು ಮುಂದೆ ಕೊಲೆಯಾದವರ ಬಗ್ಗೆ ಮಾಹಿತಿನೇ ಕೊಡ್ತಾ ಇಲ್ಲ. ಇಲ್ಲಿ ಹೂತ್ ಹಾಕಿದ್ದಾರೆ, ನಾವು ಕಣ್ಣಾರೆ ನೋಡಿದ್ದೀವಿ ಅಂತಾರೆ, ಬಟ್ ಯಾರು ಏನು ಅನ್ನೋದ್ರ ಬಗ್ಗೆ ಅವ್ರು ಮಾಹಿತಿ ಕೊಡ್ತಾ ಇಲ್ಲ. ಹಾಗಾಗಿ ಅವ್ರು ಹೇಳ್ತಾ ಇರುವಂತಹ ಆ ಘಟನೆಗಳಿಗೆ ಏನಾದ್ರೂ ಐಡೆಂಟಿಟಿ ಸಿಗುತ್ತಾ, ಅದನ್ನ ಪತ್ತೆ ಮಾಡೋದಕ್ಕೂ ಕೂಡ SIT ಅಧಿಕಾರಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಅಂತ. ಅದಾದ ಬಳಿಕ ಸ್ಥಳೀಯರು ಸರಿಯಾದ ಮಾಹಿತಿ ಕೊಡದೇ ಇರೋದು ಕೂಡ SIT ಅಧಿಕಾರಿಗಳಿಗೆ ಐಡೆಂಟಿಟಿ ಪತ್ತೆ ಮಾಡೋದು ಮತ್ತೊಂದು ರೀತಿಯ ಸವಾಲಾಗ್ತಾ ಇದೆ. ಅಟ್ಲೀಸ್ಟ್ ಅಲ್ಲಿ ವಾಸ ಮಾಡ್ತಾ ಇರುವಂತಹ ಜನನಾದ್ರೂ ಹೇಳ್ಬೇಕಲ್ವಾ, ಇಂತಿಂತವ್ರು ಸರ್ ಈ ರೀತಿ ಕೊಲೆ ಆಗಿದ್ರು, ಅವ್ರನ್ನ ಹೂತ್ ಹಾಕಿದ್ರು, ಈ ಮನೆಯವ್ರು ನೋಡಿ ಅಂತ ಅಟ್ಲೀಸ್ಟ್ ಅವರಾದ್ರೂ ಒಂದು ಮಾಹಿತಿ ಕೊಡಬೇಕಾಗಿತ್ತು. ಆ ರೀತಿ ಅಲ್ಲಿನ ಸ್ಥಳೀಯರು ಕೂಡ ಮಾಹಿತಿ ಕೊಡೋದಕ್ಕೆ ಮುಂದೆ ಬರ್ತಾ ಇಲ್ಲ. ಅವ್ರಿಗೇನೋ ಭಯ, ಪ್ರಭಾವಕ್ಕೆ ಒಳಗಾಗಿದ್ದಾರಂತೆಲ್ಲ ಮಾತುಗಳು ಕೇಳೋದಕ್ಕೆ ಸಿಗ್ತಾ ಇದೆ. ಗೊತ್ತಿಲ್ಲ, ಆ ಭಯದ ವಾತಾವರಣದಲ್ಲಿ ಏನಾದ್ರೂ ಬದುಕ್ತಿದ್ದಾರಾ, ಹಾಗಾಗಿ ಮುಂದೆ ಬರ್ತಾ ಇಲ್ವಾ, ಮಾಹಿತಿ ಕೊಡ್ತಾ ಇಲ್ವಾ ಅಂತ. ಸೊ ಅವರು ಕೂಡ ಮಾಹಿತಿ ಕೊಡದೇ ಇರೋದು SIT ಅಧಿಕಾರಿಗಳಿಗೆ ಮತ್ತೊಂದು ರೀತಿಯ ಸವಾಲಾಗಿದೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಹೀಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ತಮಗಿರುವಂತಹ ದಾರಿಗಳನ್ನ ಹುಡುಕಿ ಹೋದಂತಹ SIT ಅಧಿಕಾರಿಗಳಿಗೆ ಯಾವ ದಾರಿಯಲ್ಲೂ ಕೂಡ ಐಡೆಂಟಿಟಿ ಪತ್ತೆ ಮಾಡೋದು ಕೂಡ ಅತಿ ದೊಡ್ಡ ಸವಾಲಾಗ್ತಾ ಇದೆ. ಎಲ್ಲೂ ಕೂಡ ಅವ್ರಿಗೆ ಉತ್ತರ ಸಿಗ್ತಾ ಇಲ್ಲ, ಸೂಕ್ತ ರೀತಿಯಲ್ಲಿ ಉತ್ತರ ಸಿಗ್ತಾ ಇಲ್ಲ ಅಂತ. ಹಾಗಾಗಿ ಈಗ SIT ಅಧಿಕಾರಿಗಳು ಈ ಪ್ರಕರಣದ ರಹಸ್ಯವನ್ನ ಹೇಗೆ ಭೇದಿಸ್ತಾರೆ, ಆ ಮೂಳೆಗಳು ಯಾರದ್ದು ಅನ್ನೋದನ್ನ ಹೇಗೆ ಪತ್ತೆ ಮಾಡ್ತಾರೆ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಹಾಗಾಗಿ ಕಾದ್ ನೋಡ್ಬೇಕು SIT ಅಧಿಕಾರಿಗಳ ತನಿಖೆ ಈ ವಿಚಾರದಲ್ಲಿ ಹೇಗೆ ಸಾಗುತ್ತೆ ಅಂತ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.